ಸ್ವಲ್ಪ ಯೂರಿನ್ ಇನ್ಫೆಕ್ಷನ್ ಆಯಿತು.
ಹ್ಮ್
ಒಂದು ಎರಡು ದಿನ ಇಲ್ಲಿ ಬ್ಲ್ಯಾಕ್ ಡಾಟ್ ಹಾಕೋದು ಮಾಡಿದೆ, ಯಾಕೋ ಕಡಿಮೆ ಆಗಲಿಲ್ಲ ಅಂತ ಒಂದು ಹೀಲರ್ ಹತ್ರ ಕೇಳಿದಾಗ ಒಂದು ಸಿಂಪಲಾಗಿ ಕೆ ತ್ರೀ ಪಾಯಿಂಟ್ ಕಾಲಲ್ಲಿದೆ, ಪ್ರೆಸ್ ಮಾಡಿ ಅಂದರು.
ಹ್ಮ್
ಪ್ರೆಸ್ ಮಾಡಿದ ಸಾಯಂಕಾಲದಲ್ಲಿ ಅವನಿಗೆ ಯೂರಿನ್ ಇನ್ಫೆಕ್ಷನು ಕಡಿಮೆ ಆಯಿತು. TEM ತುಂಬಾ ಒಂದು ಡ್ರಾಸ್ಟಿಕ್ ಚೇಂಜಸ್ ತೊಗೊಂಬಂದಿದೆ ನನ್ನ ಲೈಫ್ನಲ್ಲಿ ಸಹ. ಎಲ್ಲಿ ಹೋದರೂ ಎಲ್ಲಾದರೂ ಒಂದು ಮೆಡಿಸಿನ್ ಇಡಕ್ಕೆ ನೀಟ್ ಬಾಕ್ಸ್ ಸಿಗತ್ತಾ ಅಂತ ಸರ್ಚ್ ಮಾಡಿ ಒಂದು ಮೂರ್ನಾಲ್ಕು ಬಾಕ್ಸ್ ನೀಟಾಗಿ ಇಟ್ಕೊಂಡಿದ್ದೆ ಸರ್ TEM ಕಲಿಯೋಕ್ಕಿಂತ ಮುಂಚೆ.
ಹ್ಮ್ ಮೆಡಿಸಿನ್
ಈ TEM ಕಲ್ತಿದ್ದಂಗೆ ಒಂದೊಂದು ಮೆಡಿಸಿನ್ ಬಾಕ್ಸನ್ನು ಖಾಲಿ ಮಾಡ್ತಾ ಬಂದೆ, ಬೇಕಾಗೇ ಇಲ್ಲ ಅಂತ.
ಬೇಕಾಗಿಲ್ಲ ಅಂತ ಇದೇನಾ
colortherapy ಬುಕ್ ತಲುಪಿದೆ, ಆರಿಕ್ಯುಲರ್ ಬುಕ್ ತೊಗೊಂಡಿದ್ದೀನಿ, ಆ್ಯಂಡ್ ನಾಡಿ ಸ್ವರ ತೊಗೊಂಡಿದ್ದೀನಿ.
ತಗೊಂಡಿದ್ರೆ ಓಕೆ.
ನಾಡಿ ಸ್ವರದ ಬಗ್ಗೆ ಅಂತೂ ಅದ್ಭುತ, ಎರಡನೇ ಮಾತೇ ಇಲ್ಲ. ತುಂಬಾ ಮಿರಾಕಲ್ ರಿಸಲ್ಟ್ ಕೊಡ್ತಾ ಇದೆ ಸರ್ ಇದು. ಸಾಮಾನ್ಯ ಮಹಿಳೆ ಅಂತಾನೆ ಹೇಳ್ಬೋದು. ಇವಾಗ ಒಂಥರ ಸೆಲೆಬ್ರಿಟಿ ಥರ ಆಗ್ಬಿಟ್ಟಿದ್ದೀವಿ. ನಮ್ಮ ಕಾಲನಿನಲ್ಲೂ ಕೆಳಗಿಳಿದು ನಡೀತಾ ಬಂದರೆ ಇವಾಗ ಫ್ರೀ ಇದ್ದೀರಾ ಮೇಡಮ್, ಈಗ ಬರ್ತಾ ಇದ್ವಿ ನಿಮ್ಮ ಮನೆಗೆ, ಈಗ ಫ್ರೀ ಇದ್ದೀರಾ ಅಂತ ಕೇಳ್ತಾರೆ.
ಹಾಂ, ಟಿ ಎಮ್ ಮಾಡಿರೋ ಎಲ್ಲರೂ ಸೆಲೆಬ್ರಿಟೀಸ್, ಯಾಕಂದರೆ ಅವ್ರ ಅಪಾಯಿಂಟ್ಮೆಂಟೇ ಸಿಗಲ್ಲ.
ಸೊ ಒಂದು ಹೆಮ್ಮೆ. ಎಸ್ ಸರ್, ಎಸ್ ಸರ್.
ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ರಿಗೂ ಬಸವ ಅಕ್ಯೂ ಅಕಾಡೆಮಿಗೆ ಸ್ವಾಗತ. ಇವತ್ತು ನಮ್ಮ ಜೊತೆ ನಮ್ಮ T M student Shubha Kerur ಇದ್ದಾರೆ. ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್.
ಮೇಡಮ್, ನಿಮ್ಮ ಜೀವನದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಏನು ಮಹತ್ವ ವಹಿಸ್ತಾ ಇದೆ, ಏನು ಚೇಂಜಸ್ ನೋಡ್ತಾ ಇದ್ದೀರಾ?
Yes sir. T M ಅನ್ನೋ ಅದ್ಭುತ ವಿದ್ಯೆ ಕಲಿತು ಹೀಲರ್ ಅನ್ನೋ ಕಿರೀಟ ಧರಿಸ್ಕೊಂಡು Basava Acu Academy ವಿದ್ಯಾರ್ಥಿಯಾದಂತಹ ಶುಭಾ ಕೆರೂರ್ ಮಾಧವ ನಮಸ್ಕಾರಗಳು.
ಹಾಂ ಹ್ಞೂ
TEM ತುಂಬಾ ಒಂದು ಡ್ರಾಸ್ಟಿಕ್ ಚೇಂಜಸ್ ತೊಗೊಂಬಂದಿದೆ ನನ್ನ ಲೈಫ್ನಲ್ಲಿ ಸರ್.
ಹ್ಞೂ
ಮುಂಚೆ ಇದು ಎಲ್ಲರೂ ಹೇಳೋ ಹಾಗೆ ಏನೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಸಡನ್ನಾಗಿ ನೋಡಿ TEM ಕಲಿತೇ ಇಲ್ಲ.
ಹ್ಞೂ
ನಿದ್ದೆ ಬರದೆ ರಾತ್ರಿ ಎರಡು ಎರಡೂವರೆಗೆ ಮೆಡಿಸಿನ್ ಇಲ್ಲದೆ ಯಾವುದಾದ್ರೂ ನಿದ್ದೆ ಬರ್ಸತ್ತಾ ಅಂತ ರೀಲ್ ನೋಡುವಾಗ, ನಮ್ಮ ಓಪನ್ ಯೂನಿವರ್ಸಿಟಿ ಗೂಗಲ್ನಲ್ಲಿ ಸರ್ಚ್ ಮಾಡುವಾಗ ಸಿಕ್ಕಿರೋ ಅಂಥದ್ದು red black dot.
ಹ್ಞೂ ಹ್ಞೂ ನೋಡಿದ್ರೆ ಹಾಂ ಹಾಂ Black dot ಆಯ್ತು.
ಲೈಫನ್ನೇ ಚೇಂಜ್ ಮಾಡಿರೋ ಈ ಬ್ಲ್ಯಾಕ್ ಡಾಟ್ ಅಂತ ಹೇಳ್ಬೋದು.
ನಿಮ್ಗೆ ಎಷ್ಟು ದಿವ್ಸಕ್ಕೆ ವರ್ಕ್ ಆಯಿತು?
ಅವತ್ತೇ ಹತ್ತು ನಿಮಿಷದಲ್ಲಿ ನಿದ್ದೆ ಹತ್ತು.
ನಿದ್ದೆ ಆಯಿತು. Next day?
Next day start ಆಯಿತು ನೋಡಿ ಸರ್, ಒಂದು ಸುಳಿ ಸಿಕ್ಕಂಗೆ, ಓ ಇದರಲ್ಲೇನೋ ಮ್ಯಾಜಿಕ್ ಇದೆ ಅಂತ.
ಹ್ಞೂ ಹ್ಞೂ
ಸೊ colortherapy ಇನ್ನೊಂದು ವಾರದಲ್ಲಿ ಸ್ಟಾರ್ಟ್ ಆಗೋದಿತ್ತು, ಸೇರಿಕೊಂಡೇ ಬಿಡೋಣ ಅಂತ ಫಸ್ಟು ಕಲರ್ ಥೆರಪಿಯಲ್ಲಿ ಸೇರಿಕೊಂಡೆ
ಹ್ಞೂ ಈ ವರ್ಷನ ಲಾಸ್ಟ್ ಇಯರ್?
ಲಾಸ್ಟ್ ಇಯರ್ ಬ್ಯಾಚ್ನಲ್ಲಿ ಸರ್.
Last year, okay.
ಹಾಂ, ಸೇ ಟ್ವೆಂಟಿ ಫೋರ್ನಲ್ಲಿ starting colour therapy first T ಎಮ್ಗಿಂತ ಮುಂಚೆ ಬಂದಿರೋ colortherapy ಜಾಯ್ನ್ ಆದೆ ನಾನು.
ಅಂದರೆ ಟ್ವೆಂಟಿ ಫೋರ್. Okay ಓಕೆ.
colortherapy ಜಾಯ್ನ್ ಆದಿದ್ದೆ ಎಲ್ಲ ಗೊತ್ತಾಯಿತು ಅಂದ್ಕೊಂಡಿದ್ದೆ.
ಹ್ಞೂ
ಸಡನ್ನಾಗಿ ಒಂದಿನ ನನ್ನ ಮಗಳಿಗೆ ಸ್ವಲ್ಪ ಯೂರಿನ್ ಇನ್ಫೆಕ್ಷನ್ ಆಯಿತು.
ಹ್ಞೂ
ಒಂದು ಎರಡು ದಿನ ಇಲ್ಲಿ ಬ್ಲ್ಯಾಕ್ ಡಾಟ್ ಹಾಕೋದು ಮಾಡಿದೆ, ಯಾಕೋ ಕಡಿಮೆ ಆಗಲಿಲ್ಲ ಅಂತ ಒಂದು ಹೀಲರ್ ಹತ್ರ ಕೇಳಿದಾಗ ಒಂದು ಸಿಂಪಲಾಗಿ ಕೆ ತ್ರೀ ಪಾಯಿಂಟ್ ಕಾಲಲ್ಲಿದೆ, ಪ್ರೆಸ್ ಮಾಡಿ ಅಂದರು.
ಹ್ಞೂ
ಪ್ರೆಸ್ ಮಾಡಿದ ಸಾಯಂಕಾಲದಲ್ಲಿ ಅವನಿಗೆ ಯೂರಿನ್ ಇನ್ಫೆಕ್ಷನು ಕಡಿಮೆ ಆಯಿತು.
ಹ್ಞೂ ಎಂತ
ಸೊ ಕಲರ್ ಥೆರಪಿಗಿಂತ ಇನ್ನೂ ಮೇಲಿಂದಿದೆ Accupressure ಅನ್ನೋದು.
ಇದೆ.
ಆಯಿತು, colortherapy ಅಕ್ಯುಪ್ರೆಷರದ್ದು ಒಂದು ನಾಲ್ಕೈದು ಪಾಯಿಂಟ್ಸ್ ಎಲ್ಲ ಗೊತ್ತು ಮಾಡಿಕೊಂಡು ಓಕೆ ಎಲ್ಲ ಗೊತ್ತಾಗಿದೆ ಅಲ್ಲ ಅಂತ ಅಂದ್ಕೊಂಡೆ.
ನನಗೆಲ್ಲ ಗೊತ್ತು ಅನ್ಕೊಂಡ್ರಿ.
ದೊಡ್ಡ ಮಗನಿಗೆ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಕಿವಿ ನೋವು ಸ್ಟಾರ್ಟ್ ಆಯಿತು.
ಹ್ಮ್ ಹ್ಮ್
ಕಲರು ಹಾಕಿದೆ, ಕಾಲಲ್ಲಿ ಕೆ ತ್ರೀ ಪಾಯಿಂಟ್ ಕೊಟ್ಟಿದ್ರು, ಅದನ್ನೂ ಪ್ರೆಸ್ ಮಾಡಿದೆ, ಕಡಿಮೆ ಆಗಲಿಲ್ಲ.
ಹ್ಮ್ ಹ್ಮ್
ನಮ್ಮ ಸೀನಿಯರ್ ಇನ್ನೊಬ್ರು ಹೀಲರ್ ಹತ್ರ ಕೇಳಿದ ಮೇಲೆ ಜಸ್ಟ್ ಕೆ ತ್ರೀಗೊಂದು ಟೋನಿಫೈ ಮಾಡೋಕ್ಕೆ ಹೇಳಿದರು, ಪೆಪ್ಪರ್ ಸೀಡನ್ನು ಟೋನಿಫೈ.
ಹ್ಮ್ ಪೆಪ್ಪರ್
ಅಲ್ಲಿ ಇದಿನ್ನೂ ಮುಂದೆ ಹೋದರೆ ಅವನು ಅವತ್ತೇ ಸಾಯಂಕಾಲ ಕಿವಿ ನೋವು ಮಾಯ
ಆಯಾ. <laughs> ಅದು ಮೆರಿಡಿಯನ್ ಮೇಲೆ ಹಾಕೋದು.
ಆಯ್ತು. ಇದು ಕಲರ್ ಮೆರಿಡಿಯನ್ ಮೇಲೆ ಮೆರಿಡಿಯನ್ ಮೇಲೆ ಹಾಕಕ್ಕೆ ಇನ್ನೂ ಇದೆ. ಸೊ ನಾ ಕಲ್ತಿರೋ colortherapy ಮತ್ತು ಎಲ್ಲೋ Accupressure ಮಾಡೋದಕ್ಕಿಂತ ಮೇಲೆ ಏನೋ ಇದೆ.
ಹ್ಮ್ ಹ್ಮ್
ಮೇಡಮಿಗೆ ಕೇಳಿದೆ, ಇದೇನು? ಇದೇ ಟಿ ಎಮ್ನ ಸೀಕ್ರೆಟ್. ಟಿ ಎಮ್ ಅನ್ನೋ ಒಂದು ವಿದ್ಯೆ ಇದೆ, ಅದನ್ನು ಕಲೀರಿ, ಎಲ್ಲದರ ಬಗ್ಗೆ ಗೊತ್ತಾಗುತ್ತೆ.
ಹ್ಮ್
ನಾನು ಬೇ ನೆಕ್ಸ್ಟು ಇನ್ನೊಮ್ಮೆ ಆ ಕೆ ತ್ರೀ ಹಾಕ್ಲಾ ಅಂತ ಕೇಳಿದೆ. ಅವ್ರು ಹೇಳಿದರು ಅದಕ್ಕೊಂದಿಷ್ಟು ಕಂಡೀಷನ್ಸ್ ಇರುತ್ತೆ, ಅದಕ್ಕೊಂದಿಷ್ಟು ಎಲ್ಲ ಬೇಕಾಗತ್ತೆ. ಇದನ್ನೇ ನಮಗೆ ನಮ್ಮ ಗುರುಗಳು ಕೆ ತ್ರೀ ಪಾಯಿಂಟ್ ಆಗಲಿ, ಲಿವರ್ ಟು ಪಾಯಿಂಟ್ ಆಗಲಿ, ಏನು ಎಂತ ಯಾರು ಹಾಕಬೇಕು, ಯಾವ ಕಂಡೀಷನಲ್ಲಿ ಹಾಕಬೇಕು, ಅಷ್ಟೇ ಅಲ್ಲದೆ ಏನು ಆಹಾರದಲ್ಲಿ ಚೇಂಜ್ ಮಾಡ್ಕೋಬೇಕು, ಎಲ್ಲ ಒಂದು ಟಿ ಎಮ್ ಅನ್ನೋ ಕ್ಲಾಸ್ನಲ್ಲಿ ತಿಳಿಸ್ಕೊಡ್ತಾರೆ ಅಂದರು.
ಹ್ಮ್ ಯಾರು ಹಾಕ್ತಾರೆ? ಹ್ಮ್
ಆಯಿತು, ಹಿಂದೆ ಮುಂದೆ ನೋಡಲಿಲ್ಲ, ಮನೆಯವ್ರಿಗೆ ಒಂದು ಮಾತು ತಿಳಿಸಿದೆ.
<laughs>
ಅವರು ಆಯಿತು ಜಾಯ್ನ್ ಆಗು ಅಂದರು. ಎಲ್ಲಿ ಹೋದರೂ ಎಲ್ಲಾದರೂ ಒಂದು ಮೆಡಿಸಿನ್ ಇಡೋಕ್ಕೆ ನೀಟ್ ಬಾಕ್ಸ್ ಸಿಗತ್ತಾ ಅಂತ ಸರ್ಚ್ ಮಾಡಿ ಒಂದು ಮೂರ್ನಾಲ್ಕು ಬಾಕ್ಸ್ ನೀಟಾಗಿ ಇಟ್ಕೊಂಡಿದ್ದೆ ಸರ್.
ಹ್ಮ್
ಟಿ ಎಮ್ ಕಲಿಯೋಕ್ಕಿಂತ ಮುಂಚೆ ಟಿ ಎಮ್ ನೀಟಾಗಿ ಇಟ್ಕೊಳ್ಳೋದು, ಹದಿನೈದು ದಿನಕ್ಕೊಮ್ಮೆ ಎಕ್ಸ್ಪೈರಿ ಆದದನ್ನು ತೆಗೆಯೋದು.
ಮೆಡಿಸಿನ್ ಮುಂಚೆ ಹ್ಮ್
ಓ ಇನ್ನು ನನ್ನ ಮಗ ಶೀನಿದ ಅಂದರೆ ಓಕೆ, ಇನ್ನು ನೆಕ್ಸ್ಟ್ ನೆಗಡಿ ಆಗುತ್ತೆ, ಇನ್ನು ಕೆಮ್ಮಾಗತ್ತೆ ಅಂಥೇಳಿ ಬೇಕಾಗೋ ಸ್ಟಾಕನ್ನು ಮುಂಚೆ ತಂದಿಡೋದು.
ತಂದಿಡೋದು.
ಆ್ಯಕ್ಚುಲಿ ಮೆಡಿಕಲ್ ಶಾಪ್ ಅವಳನ್ನೇ ಫ್ರೆಂಡ್ ಮಾಡ್ಕೊಂಡ್ಬಿಟ್ಟಿದ್ದೆ, ಯಾಕಂದರೆ ಯಾವಾಗ ಬೇಕಾಗತ್ತೋ ಹೇಳಕ್ಕೆ ಬರಲ್ಲ.
<laughs>
ಇಬ್ಬರು ಮಕ್ಕಳು ಮೇಲಿನ ಮೇಲೆ ಆರೋಗ್ಯದ ಸಮಸ್ಯೆ ಇದ್ದೇ ಇತ್ತು.
ಹ್ಮ್ ಹ್ಮ್
ಈ ಟಿ ಎಮ್ ಕಲ್ತಿದ್ದಂಗೆ ಒಂದೊಂದು ಮೆಡಿಸಿನ್ ಬಾಕ್ಸನ್ನು ಖಾಲಿ ಮಾಡ್ತಾ ಬಂದೆ, ಬೇಕಾಗೇ ಇಲ್ಲ ಅಂತ.
ಬೇಕಾಗಿಲ್ಲ ಅಂತ. ಹ್ಮ್
ಸರ್ ಇವಾಗ ನೀವು ನಮ್ಮ ಮನೆಗೆ ಬಂದರೆ ಆ ಸ್ಕೆಚ್ ಪೆನ್ ಸೆಟ್ಟು, ಇಲ್ಲೊಂದು ಸ್ಕೆಚ್ ಪೆನ್ ಸೆಟ್ಟು, ಇದು ನಮ್ಮ ಮನೆಗೋಸ್ಕರ, ಇದು ಇದಕ್ಕೋಸ್ಕರ ಅಂಥೇಳಿ ನೀಟಾಗಿ ಅದನ್ನೊಂದೇ ಜೋಡಿಸ್ಕೋತೀನಿ ಸರ್.
ಹ್ಮ್ ಸೂಪರ್.
ಎಲ್ಲ ಮೆಡಿಕಲ್ colortherapy ಬುಕ್ ತಲುಪಿದೆ, ಆರಿಕ್ಯುಲರ್ ಬುಕ್ ತೊಗೊಂಡಿದ್ದೀನಿ, ಆ್ಯಂಡ್ ನಾಡಿ ಸ್ವರ ತೊಗೊಂಡಿದ್ದೀನಿ.
colortherapy ಬುಕ್ ತಲುಪಿದೆನಾ? ತಗೊಂಡಿದ್ದೀರಾ, ಓಕೆ.
ನಾಡಿ ಸ್ವರದ ಬಗ್ಗೆ ಅಂತೂ ಅದ್ಭುತ, ಎರಡನೇ ಮಾತೇ ಇಲ್ಲ.
ಯೂಸ್ ಮಾಡ್ತಿದ್ದೀರಾ ಬೇರೆ ಯಾರಿಗೂ?
ಯೂಸ್ ಮಾಡ್ತಾ ಇದ್ದೀನಿ ಸರ್. ಬೇರೆಯವರು ತುಂಬ ಜನ ನನ್ನ ವೀಡಿಯೋಸನ್ನು ನೋಡಿಬಿಟ್ಟು ಬರ್ತಾ ಇದ್ದಾರೆ, ಇದನ್ನು ಮಾಡ್ತಾ ಇದ್ದಾರೆ.
ಹ್ಮ್ ಸೂಪರ್.
ಸೊ ಯಾರು ಬಂದವರಿಗೆಲ್ಲ ಹಾಕ್ತಾ ಇದ್ದೀನಿ, ಟ್ರೀಟ್ ಮಾಡ್ತಾ ಇದ್ದೀನಿ.
ಟ್ರೀಟ್ಮೆಂಟ್
ಎಲ್ಲದಕ್ಕಿಂತ ಮುಂಚೆ ಒಂದು ಬಲಿತ ರಕ್ಕೆ ಇರೋ ಹಕ್ಕಿ ಹಾಗಾಗ್ಬಿಟ್ಟಿದ್ದೀನಿ.
<laughs>
ಏನೇ ಪ್ರಾಬ್ಲಮ್ ಅಂತ ಬರಲಿ, ಅದಕ್ಕೇನು ಇಷ್ಟು ಮಾಡಿದರೆ ಆಯಿತು.
ಹ್ಮ್ ಸಾಲ್ವ್ ಮಾಡೋಣ. <laughs>
ಇಲ್ಲ ಅಂದರೆ ನನ್ನ ಮಗ ಹೇಳಿದ್ನಲ್ಲ, ಸ್ವಲ್ಪ ಶೀನಿದ್ರೆ ಸಾಕು, ರಾತ್ರಿಯಿಂದ ನನಗೇ ನಿದ್ದೆ ಇಲ್ಲ ಫಸ್ಟು.
ಹ್ಮ್
ನೆಕ್ಸ್ಟ್ ಏನು ಹಾಕಬೇಕು, ಏನು ಮಾಡಬೇಕು, ಎಲ್ಲಿ ಹೋಗಬೇಕು, ತುಂಬ ಚಿಂತೆ.
ಹ್ಮ್
ಇವಾಗ ನನ್ನ ಜೊತೆ ಅವರು ಕಲಿತ್ಬಿಟ್ಟಿದ್ದಾರೆ.
ನಿಮ್ಮ ಮಕ್ಕಳು.
ಇನಿಷಿಯಲ್ ಸ್ಟೇಜ್ನಲ್ಲಿ ಅವರೇ ಹಾಕೋತಾರೆ, ನೆಕ್ಸ್ಟ್ ಬೇಕಾದಾಗ ನನ್ನ ಹತ್ರ ಬರ್ತಾರೆ, ಹಂಗಾಗಿದ್ದಾರೆ.
Okay, very good.
So ತುಂಬಾ ಚೇಂಜಸ್, ತುಂಬಾ ಮಿರಾಕಲ್ ರಿಸಲ್ಟ್ ಕೊಡ್ತಾ ಇದೆ ಸರ್ ಇದು.
T M course ಮಾಡಾದ್ಮೇಲೆ ನಿಮ್ಮ ಮನೆಯಲ್ಲಿ ಆಹಾರದಲ್ಲಿ ಏನಾದ್ರು ಬದಲಾವಣೆ ಆಗಿದೆನಾ?
ಹ್ಞೂ ಹೌದು ಸರ್, ನಾನು ಅದೇ colortherapy, Accupressure ಎಲ್ಲ ಮಾಡುವಾಗ ಆಹಾರಕ್ಕೆ ಅಷ್ಟು ಒತ್ತು ಕೊಡ್ತಿರ್ಲಿಲ್ಲ.
ಹಾಂ ಹ್ಞೂ
ಟಿ ಎಮ್ ಜಾಯಿನ್ ಆದಾಗ ನೀವು ಫಸ್ಟ್ ಡೇನೆ ಶೂನ್ಯ ಧ್ಯಾನದಲ್ಲೂ ಎಷ್ಟು ಮಹತ್ವ ಇದೆ, ಆಹಾರಕ್ಕೂ ಎಷ್ಟು ಮಹತ್ವ ಇದೆ ಅಂತ ಹೇಳಿದ್ರಿ.
ಹ್ಞೂ ಹೌದು.
ನೆಕ್ಸ್ಟ್ ಡೇ ಬಂದ್ವಿ, ಇಲ್ಲಿಂದ ರೈಸ್ ತೊಗೊಂಡು ಹೋದ್ವಿ.
ಹ್ಞೂ
ಅಲ್ಲೇ ಎಷ್ಟೋ ಚೇಂಜಸ್.
ಚೇಂಜಸ್ ಆಗಿದೆ.
ಮನೆಯಲ್ಲಿ ಡಜನ್ ಗಟ್ಟಲೆ ಬಾಳೆಹಣ್ಣು ತಂದು ಮಕ್ಕಳಿಗೆ ಆರಾಮಾಗಿ ತಿಂತಾರೆ ಅಂತ ಇರ್ತಿದ್ವಿ. ಬಾಳೆಹಣ್ಣು ಹಂಗೆ ತಿಂತಾ ಹೋದರೆ ಏನಾಗತ್ತೆ ಅನ್ನೋದು ಗೊತ್ತಾಗಿದೆ.
ಹ್ಞೂ
ಎಲ್ಲೆಲ್ಲಿ ಆಹಾರ ಪದ್ಧತಿನಲ್ಲಿ ಫಸ್ಟ್ ಚೇಂಜ್ ಮಾಡ್ಕೊಂಡ್ವಿ.
ಅದು ಒಂದು the important phase of traditional energy medicine. ಯಾರೆಲ್ಲ ಈ ಕೋರ್ಸ್ ಮಾಡ್ತಾರೆ ಡೆಫಿನೆಟ್ ಆಗಿ ಅವರ ಆಹಾರನ ಅವರೇ ಡಿಸೈನ್ ಮಾಡ್ಕೋತಾರೆ.
Yes
ನಾವು ಆ ಮಾಡರ್ನ್ ಸೈನ್ಸಲ್ಲಿ ಆಹಾರನ ಪ್ರೋಟೀನ್, ವಿಟಮಿನ್ಸ್ ಅಂತ ನೋಡ್ತೀವಿ. ಬಟ್ ಅದೇ ಟ್ರೆಡಿಷ್ನಲ್ ಎನರ್ಜಿ ಮೆಡಿಸಿನಲ್ಲಿ ಆಹಾರದ ಯಾವುದು ಪಿತ್ತ ವೃದ್ಧಿ ಮಾಡುತ್ತೆ, ಯಾವುದು ಕಫ ವೃದ್ಧಿ ಮಾಡುತ್ತೆ, ಯಾವುದು ಹೀಟ್ ಮಾಡುತ್ತೆ, ಯಾವುದು ಡ್ರೈನೆಸ್ ಕ್ರಿಯೇಟ್ ಮಾಡುತ್ತೆ, ಆ ಒಂದು ಆ್ಯಂಗಲಲ್ಲಿ ನೋಡಿದಾಗ ಡೆಫಿನೆಟ್ಟಾಗಿ ನಿಮ್ಮ ದೇಹದ ಪ್ರಕೃತಿಗೆ ಅನುಗುಣವಾಗಿ ನಿಮ್ಮ ಆಹಾರ ಡೆಫಿನೆಟಾಗಿ ನಿಮ್ಮ ಪ್ಲೇಟನ್ನು ನೀವೇ ಡಿಸೈನ್ ಮಾಡ್ಕೋಬೋದು. ಸೊ ಶುಭ ಅವ್ರು ಹೇಳೋ ಥರ ಡೆಫಿನೆಟ್ಟಾಗಿ ಇದು ಮನೆ ಮಂದಿ ಕಲಿತ ಕಲಿತಕ್ಕಂಥ course traditional energy medicine. And ಇದರಿಂದ ನಿಮ್ಮ ಮನೇಲಿ ಮೆಡಿಸಿನ್ ಇರಲ್ಲ, ನೋ ಡೌಟ್, ಯಾವ ಎಮರ್ಜೆನ್ಸಿನೂ ಇರಲ್ಲ. ಇನ್ನೊಂದು ಕಾಯಿಲೆನ ತುಂಬ ಇನಿಷಿಯಲಿ ಅದನ್ನು ಚೂಟ್ ಆಗ್ಬೋದು ಅಲ್ವಾ?
yes sir yes sir
so ಇನ್ನು ಗಂಭೀರ ಆಗೋ ತನಕ ಕಾಯೋದು ಬದಲಾಗಿ ನೀವು ಟಿ ಎಮ್ ಕೋರ್ಸ್ ಮಾಡಿದವ್ರಿಗೆ ಸ್ವಲ್ಪ ವಾಯ್ಸಲ್ಲಿ ವ್ಯತ್ಯಾಸ ಆದರೆ, ಮುಖಚರ್ಯದಲ್ಲಿ ವ್ಯತ್ಯಾಸ ಆದರೆ, ಟಂಗಲ್ಲಿ ವ್ಯತ್ಯಾಸ ಆದರೆ, ಆಹಾರ ಊಟದಲ್ಲಿ ವ್ಯತ್ಯಾಸ ಆದರೆ ಇಮ್ಮಿಡಿಯೇಟಾಗಿ ಅವರು ಐಡೆಂಟಿಫೈ ಮಾಡಿಬಿಟ್ಟು ಒಂದು ಪ್ರೆಷರು, ಒಂದು ಪಾಯಿಂಟನ್ನು ಬಾಡಿನ ಬ್ಯಾಲೆನ್ಸ್ ಮಾಡ್ಕೊಂಬಿಡ್ಬೋದು.
ಕಾಯೋದು ಬೇಕಾಗಲ್ಲ. Yes.
So prevention is better than cure ಅಂತ ಎಲ್ಲರೂ ಹೇಳ್ತಾರೆ. ಬಟ್ ಆ ಪ್ರಿವೆನ್ಷನ್ ಮಾಡೋದು ಹೇಗಂತ ಹೇಳಲ್ಲ. ಬಟ್ ಈಗ ಟ್ರೆಡಿಷ್ನಲ್ ಎನರ್ಜಿ ಮೆಡಿಸಿನ್ ಕೋರ್ಸಲ್ಲಿ ಕಾಯಿಲೆನ ತುಂಬ ಮುಂಚಿತವಾಗಿ ಅದನ್ನು ಐಡೆಂಟಿಫೈ ಮಾಡೋದು ಹೇಗೆ, ಅದು ಇಲ್ಲಿ ನಾಡಿ ಬಗ್ಗೆ ಹೇಳ್ಕೊಡ್ತೀವಿ, ನಾಡಿ ಪರೀಕ್ಷೆ ಮಾಡೋದು ಹೇಗೆ, ಟಂಗ್ ಡಯಾಗ್ನೋಸಿಸ್ ಮಾಡೋದು ಹೇಗೆ, ನಾಲಿಗೆಯಿಂದನೇ ಸುಮಾರು ಕಾಯಿಲೆನ ನಾವು ಐಡೆಂಟಿಫೈ ಮಾಡ್ತೀವಿ. ಇದೆಲ್ಲ ಮಾಡೋದ್ರಿಂದ ಒಂದು ಇವತ್ತು ಏನಿಲ್ಲ ಅಂದರೆ ಒಂದು ಟೆನ್ ಪರ್ಸೆಂಟ್ ಆ ದುಡ್ಡನ್ನು ಮೆಡಿಸಿನಿಗೆ ಖರ್ಚು ಮಾಡ್ತಿದ್ರಾ?
ಹಾಂ, ಆಗೊಮ್ಮೆ ಈಗೊಮ್ಮೆ ಅಂದರೆ ಆ್ಯಕ್ಚುಲಿ ನಾವು ರೀಸೆಂಟಾಗಿ ಒಂದು ಇಂಟರ್ನ್ಯಾಷನಲ್ ಟ್ರಿಪ್ಪಿಗೆ ಹೋಗಿದ್ವಿ ಸರ್.
ಹ್ಞೂ
ಅಲ್ಲಿ ಹೋಗುವಾಗ ಅಲ್ಲಿ ಏನಾದರೂ ಆದರೆ ಅಂಥೇಳಿ ಮೆಡಿಸಿನ್ ಇಟ್ಕೊಂಡಿದ್ದೆ.
ಹ್ಞೂ ಹ್ಞೂ
ಅಲ್ಲದೆ ಆ ನಮ್ಮ ಮೆಡಿಕಲ್ ಶಾಪ್ ಫ್ರೆಂಡ್ ಅವಳಿಗೆ ಹೇಳಿದ್ದೆ, ಇದನ್ನು ಬಂದಮೇಲೆ ನಾನು ರಿಟರ್ನ್ ಕೊಡ್ಬೋದು ಅಂಥೇಳಿ.
ಹ್ಞೂ ರಿಟರ್ನ್ ಕೊಡ್ತೇನೆ.
ಅಲ್ಲಿ ಹೋಗಿ ಬರ್ತಿದ್ದಂಗೆ ಅವಳಿಗೆ ಆ್ಯಸ್ ಯೂಶ್ವಲ್ ರಿಟರ್ನ್ ಕೊಡೋದಾಯಿತು.
You are able to manage with colours and Acupressure.
Colour. Yes sir.
Super. So ಇವತ್ತು ಶುಭಾ ಕೆರೂರ್ ಅವರ ಒಂದು ಫ್ಯಾಮ್ಲಿನಲ್ಲಿ ಏನಾಗಿದೆ, ಔಷಧ ರಹಿತ ಜೀವನ, ಆತ್ಮವಿಶ್ವಾಸದ ಜೀವನ.
Yes sir.
ಇವರು ತಾವೊಂದೇ ಮೆಡಿಸಿನ್ ಫ್ರೀ ಆಗಿಲ್ಲ, ನಿಮ್ಮ ಸುತ್ತಮುತ್ತ ಇರೋ ಫ್ಯಾಮಿಲೀಸನ್ನೆಲ್ಲ ನೀವು ಮೆಡಿಸಿನ್ ಫ್ರೀ ಮಾಡ್ತಾ ಇದ್ದೀರಾ.
Yes sir.
ನಿಮ್ಮ ರಿಲೇಷನ್ಸು, ಫ್ರೆಂಡ್ಸ್ ನಿಮ್ಮನ್ನ ಅಪ್ರೋಚ್ ಮಾಡ್ತಿದ್ದಾರಾ?
Yes sir. ಎಲ್ಲರೂ ಎಲ್ಲರೂ ತಮಗೆ ಏನಾದರೂ ಚೇಂಜಸ್ ಬೇಕಾಯಿತು ಅಂದರೆ ಇಮಿಡಿಯೇಟ್ ಶುಭಾಗ ಒಂದು ಫೋನ್ ಮಾಡ್ತಾರೆ.
ಹ್ಞೂ ಫೋನ್ ಮಾಡ್ತಾರೆ,
ಆರಾಮಾಗಿ ಏನು ಬೇಕಾದರೂ ಅಲ್ಲೇ ಹೇಳ್ತೀನಿ.
ಹೇಳ್ತೀರಾ. ಸೊ TEM ಕೋರ್ಸಲ್ಲಿ ನೀವು ವಾಟ್ಸಪ್ಪಲ್ಲೇ ಒಂದು colortherapy ಆಗಿರ್ಬೋದು, TEM ಪಾಯಿಂಟ್ಸ್ ಆಗಿರ್ಬೋದು. ಸೊ ನಮ್ಗೆ ಇಲ್ಲಿ ಲಾಸ್ಟ್ ನಿಮ್ಮ ಬ್ಯಾಚಲ್ಲಿ ಮೂರು ಸಾವಿರ ಜನ ಕಲ್ತಿದ್ದು, ಮೂರು ಸಾವಿರ ಜನನು ಅವ್ರ ಮನೆ ಅವರ ಮನೇನ ಮೆಡಿಸಿನ್ ಫ್ರೀ ಮಾಡಿದ್ದಾರೆ.
ಹಾಂ,
ಪ್ಲಸ್ ಅವ್ರ ಸುತ್ತಮುತ್ತ ಫ್ಯಾಮ್ಲಿ ಫ್ರೆಂಡ್ಸನ್ನು ಮೆಡಿಸಿನ್ ಫ್ರೀ ಮಾಡ್ತಾ ಇದ್ದಾರೆ. ಸೊ ನಿಮ್ಮ ಹೀಲಿಂಗ್ ವೃತ್ತಿಗೆ ಸಾಗಲಿ, ಇನ್ನೂ ದೊಡ್ಡದಾಗಿ ಬೆಳೀರಿ.
yes yes thank you sir.
so ನಮ್ಮ ಅಕಾಡೆಮಿಯಿಂದ ನಿಮಗೆ ವಿಶಸ್ ಯಾವಾಗಲೂ ಇರುತ್ತೆ. Thank you very much ನಿಮ್ಮ ಅನುಭವನ ಶೇರ್ ಮಾಡ್ಕೊಂಡಿದ್ದಕ್ಕೆ.
Yes, thank you sir. ಒಂದು ಸಾಮಾನ್ಯ ವಿದ್ಯಾರ್ಥಿ ಅಥವಾ ಸಾಮಾನ್ಯ ಮಹಿಳೆ ಅಂತಾನೆ ಹೇಳ್ಬೋದು, ಇವಾಗ ಒಂಥರ ಸೆಲೆಬ್ರಿಟಿ ಥರ ಆಗ್ಬಿಟ್ಟಿದೀವಿ. ನಮ್ಮ ಕಾಲನಿನಲ್ಲೂ ಕೆಳಗಿಳಿದು ನಡೀತಾ ಬಂದರೆ, ಇವಾಗ ಫ್ರೀ ಇದ್ದೀರಾ ಮೇಡಮ್, ಈಗ ಬರ್ತಾ ಇದ್ವಿ ನಿಮ್ಮ ಮನೆಗೆ, ಈಗ ಫ್ರೀ ಇದ್ದೀರಾ ಅಂತ ಕೇಳ್ತಾರೆ.
ಹಾಂ, ಟಿ ಎಮ್ ಮಾಡಿರೋ ಎಲ್ಲರೂ ಸೆಲೆಬ್ರಿಟೀಸ್, ಯಾಕಂದರೆ ಅವ್ರ ಅಪಾಯಿಂಟ್ಮೆಂಟೇ ಸಿಗಲ್ಲ.
ಸೊ ಒಂದು ಹೆಮ್ಮೆ. Yes sir, yes sir. ಹಾಗೆ ಆಗಿದೆ ಸರ್.
ಸೊ ಮೊನ್ನೆ ಯಾರೋ ನಮ್ಮೂರಿಂದ ಫೋನ್ ಮಾಡಿದರು, ನಾನು ಊರವ್ರಂತ ಫೋನ್ ಎತ್ತಿದೆ.
ಹಾಗೆ
ಸರ್ ನಿಮ್ಮ ಬ್ರದರ್ ಫೋನ್ ಎತ್ತಲ್ಲ ಸರ್, ಕೈಗೆ ಸಿಗಲ್ಲ, ಸ್ವಲ್ಪ ರೆಫರೆನ್ಸ್ ಮಾಡಿ ಸರ್, ಅಲ್ಲಿಗೆ ಹೋದರೆ ಎರಡು ಮೂರು ತಾಸು ಕಾಯಬೇಕು, ನಮ್ಗೆ ಬೇರೆ ಕೆಲಸ ಇರ್ತವೆ, ಸ್ವಲ್ಪ ಒಂದು ಅಪಾಯಿಂಟ್ಮೆಂಟ್ ಕೊಡಿ sir.
ಅಪ್ಪ.
So that is the power of T M student. ಇವತ್ತು ಟಿ ಎಮ್ ಕಲ್ತವ್ರು ಎಲ್ಲರೂ ಸೊ ನೂರಾರು ಜನನ ವಾಸಿ ಮಾಡ್ತಾ ಇದ್ದಾರೆ.
ಎಸ್ ಸರ್,
ಆ್ಯಂಡ್ ಟು the specific, ಯಾವುದನ್ನು ನೀವು ರ್ಯಾಂಡಮ್ ಮಾಡಲ್ಲ. ಸೊ ಅದನ್ನು ಸಿಸ್ಟಮೆಟಿಕ್ ಆಗಿ ಡಯಾಗ್ನೈಸ್ ಮಾಡಿ ಅವರಿಗೆ ಕ್ಯೂರ್ ಯಾವ ಥರ ಮಾಡ್ತಾರೆ ಅಂದರೆ ಎವ್ರಿ ವೀಕ್ ಇಂಪ್ರೂವ್ಮೆಂಟ್ ತೋರಿಸ್ತಾರೆ, ಎವ್ರಿ ವೀಕ್.
ಎಸ್ ಸರ್. ಅವರಿಗೆ ಇಂಪ್ರೂವ್ಮೆಂಟ್ ಹೇಳ್ತಾರೆ ಸರ್. ಎವ್ರಿ ವೀಕ್ ಬಂದು ಇಂಪ್ರೂವ್ಮೆಂಟ್ ಹೇಳ್ತಾರೆ. ಎಷ್ಟೋ ಜನ ವಿದಿನ್ ಮಾರ್ನಿಂಗ್ ಹಾಕಿಸ್ಕೊಂಡು ಹೋದವ್ರು ಈವ್ನಿಂಗ್ ಆರಾಮಾಯಿತು ಅಂತ ಹೇಳ್ತಾರೆ, ನೆಕ್ಸ್ಟ್ ಡೇ ಆರಾಮಾಯಿತು ಅಂತ ಹೇಳ್ತಾರೆ.
ಹ್ಞೂ ಚೆನ್ನಾಗಿ. ಎಸ್,
ಅವರು ಅವ್ರು ಹೇಳೋದೇ ನಮಗೊಂಥರ ಸಂತೃಪ್ತಿ ಕೊಡತ್ತೆ ಅವ್ರ ಅವ್ರು ಹೇಳೋ ಫೀಡ್ಬ್ಯಾಕ್ನಿಂದ.
ಫೀಡ್ಬ್ಯಾಕ್ ಡೆಫಿನೆಟಾಗಿ ಹೊಸ ಬ್ಯಾಚ್ ಸ್ಟಾರ್ಟ್ ಆಗ್ತದೆ ಟಿ ಎಮ್ದು. ತಮ್ಮೆಲ್ರಿಗೂ ಸ್ವಾಗತ. ಸೊ ಶುಭ ಕೆರೂರ್ ಥರ ನಾನು ಸಾವಿರಾರು ಮಹಿಳೆಯರನ್ನ ನಾನು ಈವನ್ ಟೀಚರ್ಸ್ ಇರ್ಬೋದು, ಗೃ ಗೃಹಿಣಿ ಆಗಿರ್ಬೋದು, ನಿಮಗೆ ಕಲ್ಸಿರ್ಗಿನ ನೂರು ಜನಕ್ಕೆ ಕಲಿಸ್ದಂಗೆ.
ಹೌದು ಸರ್, ಹೌದು, ನಿಜವಾಗ್ಲೂ.
ಸೊ ಹಾಗಾಗಿ ಡೆಫಿನೆಟ್ಟಾಗಿ ಕರ್ನಾಟಕದಲ್ಲಿ ಒಂದು ಅದು ಔಷಧ ರಹಿತವಾಗಿ ಜೀವನನ ಮಾಡಬೇಕು ಅನ್ನೋ ಒಂದು ದೂರದೃಷ್ಟಿಯಿಂದ BasavaAcuAcademy ಕಡೆ ಇಲ್ಲಿ ಏನೆಲ್ಲ ಸಂಶೋಧನೆ ಮಾಡ್ತೀವಿ, ಈ ಪ್ರತಿಯೊಂದು ಸಂಶೋಧನೆನ ನಾವು ನಮ್ಮ ಸ್ಟೂಡೆಂಟ್ ಜೊತೆ ಹಂಚ್ಕೋತೀವಿ. ಆ ಹಂಚ್ಕೊಳೋ ವೇದಿಕೆನೇ ಟ್ರೆಡಿಷ್ನಲ್ ಎನರ್ಜಿ ಮೆಡಿಸಿನ್ ಕೋರ್ಸ್. ಇದು ಎಂಟರಿಂದ ಹತ್ತು ತಿಂಗಳು, ಒನ್ ಇಯರ್ ಕಾಲ ನಡೆಯುತ್ತೆ. ಡೆಫಿನೆಟ್ ಆಗಿ ತಾವೆಲ್ಲರೂ ಜಾಯಿನ್ ಆಗ್ಬೋದು. ನಿಮಗೆ ರೋಗದ ಬಗ್ಗೆ ಭಯನೇ ಇರಲ್ಲ. ಕೋಲ್ಡಿಂದ ಕ್ಯಾನ್ಸರ್ವರೆಗೆ ಯಾವುದೇ ಥರದ ಕಾಯಿಲೆನ ನೀವು ಧೈರ್ಯವಾಗಿ ಎದುರಿಸ್ಬೋದು. ಅದು ಮತ್ತೆ ಯಾವುದೇ ರೀತಿ ಇಂಟೇಕ್ ಇಲ್ಲದೆ.
ಹೌದು.
ಏನಾರು ಹೇಳಿದೀವಿ ಮೇಡಮ್?
ಹೌದು, ಏ, ಇಲ್ಲ ಸರ್.
ಇವನ್ ಸ ಹರ್ಬಲ್ ಮೆಡಿಸಿನ್ ಹೇಳಿದೀವ?
ಹೌದು ಹೌದು, ಏನು ಮೆಡಿಸಿನ್ ಅನ್ನೋದೇ ಇಲ್ಲ ಅದಕ್ಕೆ.
ಇಲ್ಲ. ದೇಹದ Accupressure, ಮರ್ಮ ಪಾಯಿಂಟ್ಸ್ ಮತ್ತು Acupuncture ಪಾಯಿಂಟ್ಸ್ನ ಟ್ರಿಗರ್ ಮಾಡಿಬಿಟ್ಟು ನಮ್ಮ ದೇಹದ ಶಕ್ತಿನ ಸಮತೋಲನಗೊಳಿಸ್ಬಿಟ್ಟು ಹೇಗೆ ವಾಸಿ ಆಗೋದು, ಸೆಲ್ಫ್ ಹೀಲಿಂಗ್ನ ಟ್ರಿಗರ್ ಮಾಡ್ತೀವಿ. ಇದನ್ನು ತುಂಬ ಅಚ್ಚುಕಟ್ಟಾಗಿ ಸೈಂಟಿಫಿಕ್ ಆಗಿ ಈ ಕೋರ್ಸಲ್ಲಿ ನಾವು ಹೇಳ್ಕೊಡ್ತೀವಿ. ಅದನ್ನು ನೀವು ಕಲಿಬೋದು. ಎನಿಬಡಿ, ನೀವು ಎಸ್ ಎಸ್ ಎಲ್ ಸಿ ಓದಿರಾ, ಪಿ ಎಚ್ ಡಿ ಮಾಡಿದಿರಾ, ಡಾಕ್ಟರ್ಸ್ ಆಗಿದ್ದಾರೆ, ಎಲ್ಲರೂ ಕಲ್ತಿ. ಇವಾಗ ಇವ್ರ ಬ್ಯಾಚಲ್ಲಿ ಡಾಕ್ಟರ್ಸ್ ಇದ್ದಾರೆ, ಸೈಂಟಿಸ್ಟ್ ಇದ್ದಾರೆ, ರೈತರಿದ್ದಾರೆ, ಮಹಿಳೆಯರಿದ್ದಾರೆ, ಎಲ್ಲರೂ ಕಲಿಬೋದು. ಇದೊಂದು ಪುರಾತನ ವೈದ್ಯಶಾಸ್ತ್ರ. ಇಲ್ಲಿ ಪಂಚಭೂತಗಳ ಬಗ್ಗೆ, ತ್ರಿದೋಷಗಳ ಬಗ್ಗೆ, ಸಪ್ತಧಾತುಗಳ ಬಗ್ಗೆ, ಸೊ ಎಲ್ಲೂ ಕೆಮಿಕಲ್ಸ್ ಬಗ್ಗೆ ಹೇಳಲ್ಲ, ಪ್ರತಿಯೊಂದು ದೇಹದ ಗುಣಲಕ್ಷಣದ ಬಗ್ಗೆನೇ ಹೇಳ್ತಾ ಹೋಗ್ತೀವಿ. ನೀವು ಅದ್ಭುತವಾಗಿ ಇದನ್ನು ಕಲಿಬೋದು. ತಮ್ಮೆಲ್ರಿಗೂ ಸ್ವಾಗತ. Welcome to T M family madam.
Yes sir.
Thank you. And ಅದ್ಭುತವಾಗಿ ವೀಡಿಯೋಸ್ ಮಾಡ್ತಾ ಇದ್ದೀರಾ, ಜನರಿಗೆ ಅವೇರ್ನೆಸ್ ಮೂಡಿಸ್ತಾ ಇದ್ದೀರಾ.
<laughs>
ನಿಮ್ಮ ಒಂದು ವೀಡಿಯೋಸು ಹಾಗೆ ಬರ್ತಾ ಇರಲಿ. Thank you very much.
Okay sir, thank you, thank you so much.
Thank you. Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗಬೇಕು. Thank you very much.